ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೆರಡು ಮೂವತ್ತಾಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು, ಸ್ವಲ್ಪ ಗಾಳಿ ಸಹ ಬರ್ತುಂಟು ಯಾವತ್ತು ಹೇಳುವಾಗೆ. ನನ್ನೊಟ್ಟಿಗೆ ನನ್ನ ಕಲ್ಲಡ್ಕ ಗೊಂಬೆ ಅಂಕಿತ್ ಜಿ ಇದ್ದಾನೆ ತಮ್ಮ. ಇವತ್ತು ನಾವು ಎಂತ ಮಾಡುವ, ನಾನು ನೆಟ್ಟು ಬೆಳೆಸಿದ ಸಿಹಿಗೆಣಸನ್ನು ತೆಗೆಯುವ. ತುಂಬಾ ದಿವಸ ಆಯ್ತು ನಾನು ನೆಟ್ಟು ಬೆಳೆಸಿದಲ್ಲ, ಆದ್ರೂ ಸಹ ನಾನು ಹೇಳಿದು ಒಂದು ಪವರ್ ಇರ್ಲಿ ಅಂತ. ಆಗ ಇವತ್ತು ನಾವು ಸಿಹಿಗೆಣಸು ತೆಗೆಯುವಲ್ಲ, ಉಂಟು ಇರ್ಬೋದು ಅದರಲ್ಲಿ.
ಗೊತ್ತಿಲ್ಲ.
ಅದರಲ್ಲಿ ಇದ್ರೆ ನಾವು ಇವತ್ತು ಸಿಹಿಗೆಣಸಿನಿಂದ ಪೋಡಿ ಮಾಡು. ಪೋಡಿ ಮಾಡುದು ನೀನು, ಆಯ್ತಾ? ಪೋಡಿ ನೀನು, ಪೋಡಿ ಮಾಡುದು ನೀನು, ತಿನ್ನುದು ನಾನು.
ಆಯ್ತು.
ಇವತ್ತು ನಾವು ಸಿಹಿಗೆಣಸು ತೆಗೆಯುವ. ಅದರಲ್ಲಿ ಒಂದು ಎರಡು ಕೆಜಿ ಇರ್ಬೋದಲ್ಲ?
ನಾಲ್ಕು ಕೆಜಿ ಇರ್ಬೋದು.
ಇರ್ಬೋದು. ಅದು ನಾನು ನೆಟ್ಟು ಬೆಳೆಸಿದ ಅಲ್ಲ, ಅಮ್ಮ ಅಮ್ಮ ಇಲ್ಲ ಮನೆಯಲ್ಲಿ, ಈಗ ಬರ್ಬೋದು, ಬಂದ್ರೆ ನನಗೆ ಬೈಬೋದು. ಈಗ ತೆಗೆಯುವ ಬನ್ನಿ. ಹಾಯ್ ಫ್ರೆಂಡ್ಸ್, ಜೂಲಿ ಉಂಟು, ನಾವು ಸಿಹಿಗೆಣಸು ತೆಗೆಯುವ ಬನ್ನಿ ಬನ್ನಿ. ನಮ್ಮ ಜಾನಿ ಅಲ್ಲಿ ಉಂಟು, ಜಾನಿ ಅಲ್ಲಿ ಉಂಟು, ಜಾನಿ ಅಲ್ಲಿ ಉಂಟು, ಸಿಹಿಗೆಣಸು ಇಲ್ಲಿ ಉಂಟು. ಇದರ ಬುಡ ಎಲ್ಲಿ ಉಂಟು ನನಗೆ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಉಂಟು ಫ್ರೆಂಡ್ಸ್. ಇದೆಲ್ಲ ಸಿಹಿಗೆಣಸು ನೋಡಿ. ಇದು ಒಂದು ಐದು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆಯ್ತು. ಐದು ತಿಂಗಳು ಮೂರು ತಿಂಗಳು ಆಯ್ತು ಇಲ್ಲಿಗೆ. ಇದು ಫುಲ್ ಸಿಹಿಗೆಣಸು. ಇದನ್ನು ತೆಗೆಯುವ. ಇದರಲ್ಲಿ ಉಂಟಾ? ಜೂಲೆ ಜಾಣೆ ಜಾಣೆ ಜಾನಿ ಆಯ್ ಜಾಣೆ. ಹಾಯ್ ಫ್ರೆಂಡ್ಸ್, ಇಲ್ಲಿ ಸಿಹಿಗೆಣಸು ಉಂಟು. ಇದನ್ನು ತೆಗೆಯುವ. ಇದೊಂದು ಐದು ಮೂರು ತಿಂಗಳು ಆಯ್ತು. ಇದನ್ನು ಇದರಲ್ಲಿ ಉಂಟಂತ ನೋಡುವ. ಇದ್ರೆ ನಾವು ಸಿಹಿಗೆಣಸಿನಿಂದ ಪೋಡಿ ಮಾಡುವ. ಫಸ್ಟ್ ಇಪ್ಪ ಇಪ್ಪು ತೆಗೆಯುವ. ಆಮೆ ಇದರಲ್ಲಿ ಇರ್ಲಿಕ್ಕೆ ಇಲ್ಲ ನೋಡು. ಇದರ ಬುಡಲ್ಲಿ ಉಂಟಾ?
ಹುಡುಕು ಮಾರ್ರೆ, ನೀನೆಂತ ಮಾಡುದು?
ಎಲ್ಲಿಂದ ಉಂಟು? ಹಾಯ್ ಫ್ರೆಂಡ್ಸ್, ಇದು ಸಿಹಿಗೆಣಸಿನ ಬಳ್ಳಿ. ಇದರಲ್ಲಿ ಉಂಟಂತ ಗೊತ್ತಿಲ್ಲ. ಇದ್ರೆ ನಾವು ಪೋಡಿ ಮಾಡುವ. ಇದ್ರೆ ಇದು ತುಂಬಾ ದಿವಸ ಆಯ್ತು, ಒಂದು ಐದು ಆರು ಏಳು ತಿಂಗಳಾಯ್ತು. ಇದರ ಕೃಷಿ ಹೇಗೆ ಮಾಡುದು ಅಂತ ಗೊತ್ತಿಲ್ಲ. ಅಮ್ಮ ನೆಟ್ಟದು, ನಾನು ನೆಟ್ಟದಲ್ಲ, ಆದ್ರೆ ಸಹ ನಾನು ನೆಟ್ಟದು. ಇದರ ಬುಡ ಎಲ್ಲಿ ಉಂಟಾ? ಏಯ್, ಎಲ್ಲಿಯ ಬುಡ ಇರುದು? ಹಾಯ್ ಫ್ರೆಂಡ್ಸ್, ಇದರಲ್ಲಿ ಗೆಣಸು ಇಲ್ಲ ಅಂತ ಕಾಣ್ತದೆ. ನೋಡುವ, ಸ್ವಲ್ಪ ಹೊತ್ತು ನೋಡುವ. ಇದರ ಬುಡದಲ್ಲಿ ಎಂತ ಇಲ್ಲ, ಸ್ವಲ್ಪ ಬೇರು ಹೋಗಿದೆ ಅಷ್ಟೇ. ಇದೊಂದು ಐದು ಮೂರು ತಿಂಗಳು ಆಯ್ತಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನೋಡುವ.
ಹಾಯ್ ಫ್ರೆಂಡ್ಸ್, ಸುಮ್ಮನೆ ಬಂದದ್ದು, ಇದರಲ್ಲಿ ಎಂತ ಇಲ್ಲ, ಸ್ವಲ್ಪ ಬೇರು ಹೋದದಷ್ಟೇ. ಒಂದು ಐದು ಆರು ತಿಂಗಳು ಆಯ್ತು ಇದನ್ನು ನೆಟ್ಟು, ಆದ್ರೆ ಇದಕ್ಕೆ ಸಾಲು ಇಲ್ಲಲ್ಲ, ಅದೊಂದು ಸರಿಯಾದ ಬುಡ್ಡೆ ಇಲ್ಲ, ಅದಕ್ಕೆ ಎಂತ ಆಗ್ಲಿಲ್ಲ, ಸ್ವಲ್ಪ ಬೇರು ಹೋದದಷ್ಟೇ. ಇನ್ನೊಂದು ಮೂರು ತಿಂಗಳಾದ್ರೆ ಸ್ವಲ್ಪ ಆಗ್ಬೋದಷ್ಟೇ, ಎಂತ ಇಲ್ಲ ಇದರಲ್ಲಿ. ನಾನೊಂದು ಸೀಗೆಣಸಿನ ಒಂದು ಆಸೆಯಿಂದ ಬಂದದ್ದು, ಸ್ವಲ್ಪ ಒಂದು ಪೋಡಿ ಎಲ್ಲ ಮಾಡ್ಬೋದು ಅಂತ. ಇದರಲ್ಲಿ ಎಂತ ಇಲ್ಲ ಫ್ರೆಂಡ್ಸ್. ಈಗ ನಾವು ನೀರುಳ್ಳಿ ಬಜೆ ಮಾಡುವ, ನಾನು ಮಾಡುದಲ್ಲ, ತಮ್ಮ ಮಾಡುದು. ಹೋಗಿ ಮಾಡ. ಗಂಟೆ ಎಷ್ಟು ಗಂಟೆ? ಒಂದು ಹತ್ತು ಆಯ್ತು. ಅದರಲ್ಲಿ ಗೆಣಸು ಸಿಗ್ಲಿಲ್ಲ, ಸಿಹಿ ಗೆಣಸು ಸಿಗ್ಲಿಲ್ಲ. ಈಗ ನಾವು ನೀರುಳ್ಳಿ ಬಜೆ ಮಾಡುವ ಫ್ರೆಂಡ್ಸ್, ಬನ್ನಿ. ನನ್ನ ತಮ್ಮ ಮಾಡುದು, ಯಾವ ರೀತಿಯಲ್ಲಿ ಮಾಡ್ತಾನೆ ಅಂತ ಗೊತ್ತಿಲ್ಲ. ಕರೆಂಟ್ ಇಲ್ಲ, ಕರೆಂಟ್ ಉಂಟು ನೋಡುವ ಯಾವ್ದ ಕರೆಂಟ್ ಉಂಟು ಫ್ರೆಂಡ್ಸ್. ಯಾವ ರೀತಿ ರೆಡಿ ಆಗುದು ಗೊತ್ತಿಲ್ಲ, ರೆಡಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ನೀರುಳ್ಳಿ ಬಜೆ, ನೀರುಳ್ಳಿ ಬಜೆ ಬಜೆ ಬಜೆ. ಅಮ್ಮ ಮಾಡ, ನೀನ್ ಎಂತ ಹೀಗೆ ಮಾಡುದು? ಹಾಯ್ ಫ್ರೆಂಡ್ಸ್, ತಮ್ಮ ಮಾಡಿದ ನೀರುಳ್ಳಿ ಬಜೆ ರೆಡಿ ಆಯ್ತು. ನೋಡ್ಲಿಕ್ಕೆ ಒಳ್ಳೆದುಂಟು, ತಿಂದ್ರೆ ಏನಾಗುದು ಅಂತ ಗೊತ್ತಿಲ್ಲ. ನಮಗೆ ಸಿಹಿಗೆಣಸು ಸಿಗ್ಲಿಲ್ಲ, ಅದಕ್ಕೆ ನಾವು ಕಡಲೆ ಹುಡಿ ಇಟ್ಟುಕೊಂಡು ನೀರುಳ್ಳಿ ಬಜೆ ಮಾಡಿದ್ದು. ಉಪ್ಪು ಹಾಕಿಲ್ಲ ಮಾತ್ರ, ನೀ ಹೇಗೆ ತಿನ್ನುದು? ಉಪ್ಪು ಹಾಕಲಿಲ್ಲ ಗಾಯ್ಸ್, ಎಂತ ಹಾಕಲಿಲ್ಲ, ತಿನ್ಲಿಕ್ಕೆ ಆಗುದಿಲ್ಲ, ಅದು ಚಪ್ಪೆ ಚಪ್ಪೆ ಉಂಟು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೊಂದು ನಾರ್ಮಲ್ ತರ ಒಂದು ವಿಡಿಯೋ ನಾನು ಮತ್ತು ತಮ್ಮ ಮಾಡಿದ್ದು. ಇವನೊಂದು ನಾನು ಒಳ್ಳೇದೊಂದು ನೋಡ್ಲಿಕ್ಕೆ ಒಳ್ಳೇದುಂಟು ನೀರುಳ್ಳಿ ಬಜೆ, ಉಪ್ಪು ಹಾಕ್ಲಿಲ್ಲ, ನಾನು ಸುಮ್ಮನೆ ಹೇಳ್ತಂತ ಗಿಡಯಿಸಿದ್ದು, ಉಪ್ಪು ಹಾಕ್ಲಿಲ್ಲ ಗೈಸ್. Bye bye.